ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಇವತ್ತಿನ ದಿನ ಯೋಗದ ದಿನ ಅಂತ ಹೇಳ್ತೀನಿ. ನೋಡಿ, ರಾಶಿಯಲ್ಲೇ ಗುರು, ಶುಕ್ರ ಮತ್ತೆ ಚಂದ್ರ ಇರ್ತಾರೆ. ಯಾಕಂದ್ರೆ ಗುರು ಚಂದ್ರ ಇರೋದೇ ನಾವು ಗಜಕೇಸರಿ ಯೋಗ ಅಂತ ಹೇಳ್ತೀವಿ. ಆದ್ರೂ ಗುರು ಶುಕ್ರ ಚಂದ್ರ ಇರೋದು ತುಂಬಾ ಪಾಸಿಟಿವ್ ದಿನ ಅಂತ ಹೇಳ್ತೀನಿ ಮಿಥುನ ರಾಶಿಯವರಿಗೆ. ನೋಡಿ, ಎರಡನೇ ಮನೇಲಿ ಬುಧ ಇರ್ತಾರೆ. ಎರಡನೇ ಮನೇಲಿ ಬುಧ ಇದ್ರೆ ಧನಸ್ಥಾನದಲ್ಲಿ ಬುಧ, ರಾಶಿಯಾಧಿಪತಿ ಬುಧ ಎರಡನೇ ಮನೆಗೆ ಬಂದಿದ್ರೆ ಖಂಡಿತವಾಗ್ಲೂ ನಿಮ್ಮ ಮಾತಲ್ಲೇ ಇವತ್ತು ನೀವು ನಿಮ್ಮ ಮಾತಿಂದ ನೀವು ಎಲ್ಲರ ಹತ್ರನೂ ಹೊಗಳಿಸ್ಕೊಳ್ತೀರಾ. ಅಂದ್ರೆ ನಿಮ್ಮ ಮಾತು ನಿಮ್ಗೆ ತುಂಬಾ ಪಾಸಿಟಿವ್ ಆಗಿರುತ್ತೆ. ಏನಾದ್ರೂ ನೀವು ಮಾತಾಡಿದ್ರೆ ಖಡಕ್ಕಾಗಿ ಮಾತಾಡಿ ಅಂತ ಹೇಳ್ತೀನಿ. ಹಾಗೆ ನೀವು ಕೂಡ ನೋಡಿ, ಮೂರನೇ ಮನೇಲಿ ಸೂರ್ಯ ಕೇತು, ಮೂರನೇ ಮನೇಲಿ ಸೂರ್ಯ ಕೇತು ಇರೋದ್ರಿಂದ ಫ್ರೆಂಡ್ಸು ಯಾರಾದರೂ ನಿಮ್ಮ ಫ್ರೆಂಡ್ಸು ಹುಡ್ಕೊಂಡು ಬರ್ಬೋದು. ಯಾರಾದರೂ ಅಂತ ನಿಮ್ಮ ಶತ್ರುಗಳಾಗಿದ್ರು, ಫ್ರೆಂಡ್ಸ್ಗಳು ಯಾವತ್ತಾದರೂ ಒಂದೊಂದು ದಿನ ಶತ್ರುಗಳು ಕೂಡ ಆಗಿರ್ತಾರೆ, ಅವರು ಕೂಡ ನಿಮ್ಮನ್ನ ಹುಡುಕಿ ಮಾತಾಡ್ಸ್ಬೋದು. ಆದರೆ ಅವ್ರ ಹತ್ರನೂ ಇವತ್ತು ದುಡುಕಿ ಮಾತಾಡಬೇಡಿ, ಅವ್ರ ಹತ್ರನೂ ಹುಷಾರಾಗಿ ಮಾತಾಡಿ ಅಂತ ಹೇಳ್ತೀನಿ. ನಿಮ್ಮ ಮಿತ್ರಗಳಾಗಿರ್ಲಿ ಶತ್ರುಗಳಾಗಿರ್ಲಿ ಇವತ್ತು ಅವ್ರ ಜೊತೆ ತುಂಬ ಫ್ರೆಂಡ್ಲಿಯಾಗಿದ್ಬಿಡಿ. ನಿಮ್ಗೆ ಹೇಗೆ ಬೇಕೋ ಹಾಗೆ ಕಾಲ ಕಳೆದ್ಬಿಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ನಾಲ್ಕರಲ್ಲಿ ಕುಜ ಇರೋದ್ರಿಂದ, ನಾಲ್ಕನೇ ಮನೇಲಿ ಕುಜ ಇರೋದ್ರಿಂದ ನೀವು ಮನೆ ಬಿಲ್ಡಿಂಗ್ ಕಟ್ಟೋರು ಯಾರು ಈ ಸಿವಿಲ್ ವರ್ಕಲ್ಲಿ ಇರ್ತೀರೋ ಅವ್ರಿಗೆಲ್ಲ ತುಂಬ ಒಳ್ಳೆ ದಿನ ಅಂತ ಹೇಳ್ತೀನಿ. ಆದ್ರೂ ಮನೆ ಮಠ ಮಾಡಿರೋರು ಕೂಡ ಇವಾಗ ಬಾಡಿಗೆ ಕೊಟ್ಟಿರ್ತೀರಾ, ಅದರಿಂದ ಕೂಡ ಲಾಭ ಇಲ್ಲ. ಅವ್ರ ಜೊತೆ ಏನೋ ಒಂದು ಮಾತುಕತೆ ಮಾತಾಡೋದಿದ್ರೆ ಇವತ್ತಿನ ದಿನ ಅದನ್ನು ಮುಗಿಸ್ಕೊಳ್ಳಿ. ಯಾರ್ಯಾರೆಲ್ಲ ಭೂ ವ್ಯವಹಾರದಲ್ಲಿರ್ತೀರಾ, ಕಾಂಟ್ರಾಕ್ಟರ್ ಇರ್ತೀರಾ, ಅವರೆಲ್ಲರೂ ಕೂಡ ಏನಾದರೂ ಕೆಲಸ ಇದ್ರೆ ಇವತ್ತು ಮುಗಿಸ್ಕೊಳ್ಳಿ. ಮಿಥುನ ರಾಶಿಯವರು ತುಂಬ ಒಳ್ಳೆ ದಿನ ಅಂತ ಹೇಳ್ತೀನಿ. ನೋಡಿ, ನಿಮಗೂ ಅಷ್ಟೇ 11, 10ರಲ್ಲಿ ಶನಿ ಇರ್ತಾರೆ, ಮತ್ತು 9ರಲ್ಲಿ ರಾಹು ಇರ್ತಾರೆ. ದೊಡ್ಡವರಿಂದ ಏನಾದರೂ ಆಶೀರ್ವಾದ ಪಡ್ಕೊಳ್ಳಿ, ತುಂಬ ಒಳ್ಳೇದಾಗುತ್ತೆ ಮಿಥುನ ರಾಶಿಯವರಿಗೆ. ಹಾಗೆ ನಿಮ್ಮ ಮನೆಯಲ್ಲಿ ಒಂಚೂರು ಶನಿ ಗ್ರಹನ ಆರಾಧಿಸಿ ಅಂತ ಹೇಳ್ತೀನಿ. ಯಾರಾದರೂ ಶನಿ ಟೆಂಪಲ್ಗೆ ಹೋಗೋದಿದ್ರೆ ಖಂಡಿತವಾಗ್ಲೂ ಎಲ್ಲಾದರೂ ಹತ್ರ ಇದ್ದರೆ ಒಂದು ಶನಿ ಟೆಂಪಲ್ನ ವಿಸಿಟ್ ಮಾಡಿ ಅಂತ ಕೂಡ ಹೇಳ್ತೀನಿ, ತುಂಬ ಒಳ್ಳೇದಾಗತ್ತೆ. ಮಿಥುನ ರಾಶಿಯವ್ರಿಗೆ ಏನಪ್ಪ ರೆಮಿಡಿ ಅಂತಂದರೆ, ನೀವು ನೋಡಿ ಇವತ್ತು ಚಂದ್ರನಿಗೆ ಸಂಬಂಧಪಟ್ಟಂತಹ ಅಕ್ಕಿ ಅಥವಾ ಮೊಸರನ್ನವನ್ನು ಮಾಡಿ ಇವತ್ತು ಊಟ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಅದು ಬಿಟ್ಟರೆ ನೀವು ಶುಕ್ರನಿಗೆ ಸಂಬಂಧಪಟ್ಟಂತಹ ತುಪ್ಪವನ್ನು ಅತಿ ಹೆಚ್ಚು ಯೂಸ್ ಮಾಡಿದ್ರು ಕೂಡ ತುಂಬ ಒಳ್ಳೆಯದಾಗುತ್ತೆ. ತುಪ್ಪ ತಿಂದೇ ಇರೋರು ಕೂಡ ಇವತ್ತು ತುಪ್ಪ ತಿನ್ನಿ ಅಂತ ಹೇಳ್ತೀನಿ. ಅದ್ರ ಜೊತೆ ಕಡಲೆಬೇಳೆ, ಕಡಲೆಕಾಳು ಇದನ್ನು ಯೂಸ್ ಮಾಡಿದ್ರೆ ಅತಿ ಹೆಚ್ಚು ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ಸೊ ಮಿಥುನ ರಾಶಿಯವರು ಇವತ್ತು ಈ ಮೂರಲ್ಲಿ ಯಾವುದಾದ್ರೂ ಮಾಡ್ಕೊಂಡು ತಿನ್ಬೋದು, ಅಥವಾ ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ಒಂದು ಗ್ಲಾಸ್ ಮಜ್ಜಿಗೆನಾದರೂ ಮಾಡ್ಕೊಂಡು ಕುಡಿಬೋದು, ತುಂಬ ಒಳ್ಳೆಯದಾಗತ್ತೆ. ಮುಂದಿನ ರಾಶಿ ಕಟಕ ರಾಶಿ. ಕಟಕ ರಾಶಿ ಅಂತ ಬಂದಾಗ ಕಟಕ ರಾಶಿಯಲ್ಲಿ ಬುಧ ಗ್ರಹ ಇರೋದ್ರಿಂದ ರಾಶಿ, ಯಾಕಂದರೆ 12ನೇವನು ರಾಶಿಗೆ 12ನೇವನು ರಾಶಿಗೆ ಬಂದಿರ್ತಾನೆ. ಸೊ ಇವತ್ತು ಇವ್ರಿಗೂ ಕೂಡ ಪಾಸಿಟಿವೇ ಹೇಳ್ತೀನಿ. ಯಾಕಂದರೆ ಇವತ್ತಿನ ದಿನ ಎಲ್ಲರೂ ಪಾಸಿಟಿವೇ ಮಾಡ್ಕೊಳ್ಳಿ. ಅವರು ಗ್ರಹಗಳು ಕೆಟ್ಟಿದೆ, ನನಗೆ 12ನೇ ಮನೇಲಿ ಗುರು ಇದ್ದಾರೆ, 12ನೇ ಮನೇಲಿ ಶುಕ್ರ ಇದ್ದಾರೆ ಅಂತಂದರೆ ಗುರು ಆದ್ರೂ ನಿಮಗೆ ಎಷ್ಟನೇ ಮನೆಯವನು ಬಂದಿರ್ತಾನೆ ಅದನ್ನು ನೀವು ಕೌಂಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ನಿಮಗೆ 6ನೇ ಮನೆಯವನಾಗಿ ಅವನು 12ನೇ ಮನೆಗೆ ಬಂದಿರ್ತಾನೆ. ನಿಮ್ಮ ನಿಮ್ಮ ಒಂಬತ್ತನೇವನಾಗಿ ಕೂಡ ಅವನು 12ನೇ ಮನೆಗೆ ಬಂದಿರ್ತಾನೆ. ನಿಮ್ಮ ಮನೆಯಲ್ಲಿ ಯಾರಾದರೂ ಗುರುಗಳಿದ್ರೆ, ಕಟಕ ರಾಶಿಯವರು ಅಥವಾ ದೊಡ್ಡವ್ರು ಯಾರಾದರೂ ಇದ್ದರೆ ಅವ್ರಿಗೆ ಅವರ ಒಂದು ಆಶೀರ್ವಾದವನ್ನು ಪಡೀರಿ. ಅಥವಾ ಎಲ್ಲಾದರೂ ಗುರುಗಳು, ಹಿರಿಯರು ಅಥವಾ ನಿಮಗೆ ಯಾರಾದರೂ ಪಾಠ ಮಾಡಿರೋ ಅಂಥ ಟೀಚರ್ಸ್ ಕೂಡ ಇದ್ದರೆ, ನಿಮ್ಗೆ ಗೊತ್ತಿರೋದಿದ್ರೆ ಅವ್ರ ಹತ್ರ ಕೂಡ ಇವತ್ತು ಬ್ಲೆಸ್ಸಿಂಗ್ ತಗೊಳ್ಳಿ. ಕಟಕ ರಾಶಿಯವರಿಗೆ ತುಂಬ ಒಳ್ಳೇದಾಗುತ್ತೆ. ಅಂದರೆ ವಿದ್ಯಾಭ್ಯಾಸದಲ್ಲಿ ನಿಮ್ಮ ಜ್ಞಾನ ಅತಿ ಹೆಚ್ಚು ಮುಂದೂಡುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ಯಾವ ಒಂದು ಗುರುಗಳಿಂದಾದರೂ ನೀವು ಆಶೀರ್ವಾದ ಪಡ್ಕೊಳ್ಬೋದು. ಹಾಗೆ ನೋಡಿ, ಕಟಕ ರಾಶಿಯವರಿಗೆ ಎರಡನೇ ಮನೇಲಿ ಸೂರ್ಯ ಮತ್ತು ಕೇತು ಇರ್ತಾರೆ. ಕುಟುಂಬದಲ್ಲಿ ಸೂರ್ಯ ಕೇತು ಇರೋದು ಎಲ್ಲೋ ಕುಟುಂಬದಲ್ಲಿ ಒಂಚೂರು ವಾದ ವಿವಾದಗಳು ಬರ್ಬೋದು. ಆದರೆ ಇವತ್ತಿನ ದಿನ ತಲೆ ಕೆಡಿಸ್ಕೋಬೇಡಿ, ಯಾಕಂದರೆ ನೀವೇ ಕಾಂಪ್ರಮೈಸ್ ಆಗಿಬಿಟ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಸೊ ಕುಟುಂಬದ ವಿಷಯ ಅಂತ ಬಂದಾಗ ಮನಸ್ತಾಪ ಇರುತ್ತೆ, ಆದರೂ ಮನಸ್ತಾಪಕ್ಕೆ ಹೋಗಬೇಡಿ. ಮತ್ತು ಕೆಲಸದ ವಿಚಾರ ಅಂತ ಬಂದಾಗ ತುಂಬ ಸೂಪರ್ ಅಂತ ಹೇಳ್ತೀನಿ. ಮೂರನೇ ಮನೇಲಿ ಕುಜ ಇರೋದ್ರಿಂದ ಅಣ್ಣ ತಂಗಿ, ಅಕ್ಕ ತಂಗಿ ಇವ್ರ ಹತ್ರದಿಂದ ಸ್ವಲ್ಪ ಎಲ್ಲೋ ಒಂದೇಳೆ ಬೇಜಾರಾಗಿದ್ರು ಇವತ್ತಿನ ದಿನ ಮಾತಾಡಿ ಕಾಂಪ್ರಮೈಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರ್ತೀರ. ಯಾವತ್ತಾದ್ರೂ ಒಂದಿನ ಮಾತು ಬಿಟ್ಟಿದ್ರೆ ಅಥವಾ ಏನಾದರೂ ಮನಸ್ತಾಪ ಇದ್ದರೆ ಇವತ್ತು ಅವ್ರನ್ನ ನೀವಾಗ ನೀವು ಮಾತಾಡಿಸಿ, ಅದು ಒಳ್ಳೇದಾಗುತ್ತೆ ನಿಮಗೆ. ಎಲ್ಲೋ ಒಂದು ಕಡೆ ತುಂಬ ಚೆನ್ನಾಗಾಗ್ತೀರಾ ಅಂತ ಹೇಳುತ್ತೆ. ಮತ್ತು ಕೆಲಸದ ವಿಚಾರ ಅಂತ ಬಂದಾಗ ನೋಡಿ, ಕಟಕ ರಾಶಿಯವರಿಗೆ ಕೆಲಸದಲ್ಲಿ ಇವತ್ತು ಯಾವುದಾದ್ರೂ ಅಪ್ಲಿಕೇಶನ್ ಹಾಕೋದಾಗಿರ್ಬೋದು ಅಥವಾ ಫಾರಿನಲ್ಲಿ ಏನಾದರೂ ಕೆಲಸಕ್ಕೆ ಅಪ್ಲೈ ಮಾಡ್ತಿದ್ರೆ ಖಂಡಿತವಾಗ್ಲೂ ನೀವು ಅದನ್ನು ಅದಕ್ಕೆ ಏನಾದರೂ ಅದಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನ ಮಾತಾಡೋದಾಗಿರ್ಬೋದು ಅಥವಾ ಅದ್ರ ಬಗ್ಗೆ ಯಾರ ಹತ್ರನಾದ್ರೂ ಡಿಸ್ಕಷನ್ ಮಾಡೋದಾಗಿರ್ಬೋದು, ಇಲ್ಲ ನಿಮ್ಮ ಕೆಲಸ ಬೇಕಂದರೆ ಅದಕ್ಕೆ ಟ್ರೈ ಮಾಡೋದಾಗಿರ್ಬೋದು, ಅದೆಲ್ಲ ಕೂಡ ಮಾಡಿದ್ರೆ ಕಟಕ ರಾಶಿಯವರಿಗೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ಕಟಕ ರಾಶಿಯವರು ರೆಮಿಡಿ ಅಂತ ಬಂದಾಗ ಕಟಕ ರಾಶಿಯವರು ಹೆಸರು ಕಾಳನ್ನು ಯೂಸ್ ಮಾಡಿದ್ರೆ ಇವತ್ತಿನ ದಿನ ತುಂಬ ಚೆನ್ನಾಗಿರ್ತೀರ. ಹೆಸರು ಕಾಳನ್ನು ಅತಿಯಾಗಿ ಇವತ್ತು ಹೆಸರು ಕಾಳಲ್ಲಿ ಏನಾದರೂ ಒಂದು ತಿನಿಸನ್ನು ಮಾಡಿ ಊಟ ಮಾಡಿ ತುಂಬ ಚೆನ್ನಾಗಿರ್ತೀರ. ಸಿಂಹರಾಶಿಯವರಿಗೆ ಆಲ್ರೆಡಿ ಟೈಮು ಚೆನ್ನಾಗಿದೆ, ಬಟ್ ಎಲ್ಲೋ ಒಂದು ಕಡೆ ನಿಮಗೆ 12ನೇ ಮನೇಲಿ ಬುಧ ಇರೋದು, ಮತ್ತು ಯಾಕಂದರೆ ಎರಡನೇ ಮನೆಯನ್ನು 12ನೇ ಮನೆಗೆ ಹೋಗಿರೋದು, ಬಿಸ್ನೆಸ್ಸಲ್ಲಿ ಎಲ್ಲೋ ಲಾಸ್ ಆಗ್ತೀರಾ ಅಥವಾ ಯಾರಾದರೂ ಮಾತಿನಲ್ಲಿ ನಿಮಗೆ ಮೋಡಿ ಮಾಡಿ ಮೋಸ ಮಾಡ್ಬೋದು. ಇವತ್ತಿನ ದಿನ ಯಾರ ಮಾತಿಗೂ ತಲೆ ದೂಗಬೇಡಿ ಅಂತ ಹೇಳ್ತೀನಿ. ಯಾಕಂದರೆ ಆಗುವಂಥ ಒಂದು ವಿಷಯನ ಇವತ್ತು ನೀವು ಅದನ್ನೇ ನೀವು ಇವತ್ತು ಪಾಸಿಟಿವ್ ಮಾಡ್ಕೊಳ್ಬೇಕು. ಏನು ದಿನ ಇವತ್ತಿನ ದಿನ ಚೆನ್ನಾಗಿಲ್ಲ ಅದನ್ನು ನೀವು ಪಾಸಿಟಿವ್ ಮಾಡ್ಕೊಳ್ಬೇಕು. ಅಂದರೆ ಯಾರಾದರೂ ಅತಿ ಹೆಚ್ಚು, ಯಾಕಂದರೆ ಇವತ್ತು ವ್ಯಾಪಾರ ವ್ಯವಹಾರ ಅಂತ ಯಾರಾದರೂ ಮಾತಾಡೋಕ್ಕೆ ಬಂದಾಗ ಖಂಡಿತವಾಗ್ಲೂ ಮಾತಾಡೋಕೆ ಹೋಗಬೇಡಿ, ಯಾಕಂದರೆ ಮೋಸ ಹೋಗೋ ಚಾನ್ಸಸ್ ಇರುತ್ತೆ. ಆದರೆ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು, ನಿಮ್ಮ ಮನೆಯವರು, ಗೌರ್ಮೆಂಟ್ ಜಾಬಲ್ಲಿ ಯಾರಾದರೂ ಇರ್ತೀರಾ, ಅವ್ರಿಗೆಲ್ಲರಿಗೂ ತುಂಬ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ. ಕೆಲಸದ ವಿಚಾರ ಅಂತ ಬಂದಾಗ ಎಲ್ಲೋ ಒಂದು ಕಡೆ ನೀವು ಕೆಲಸದಲ್ಲಿ ನಿಮಗೆ ಹೊಗಳಿಕೆ ಬರ್ಬೋದು, ಅಥವಾ ನೀವೇ ಒಂದು ಕಂಪ್ನಿ ಏನಾದರೂ ನಡೆಸ್ತಾ ಇದ್ದರೆ ನಿಮ್ಮ ಕೈ ಕೆಳಗಡೆ ಕೆಲಸ ಮಾಡೋರು ನಿಮ್ಮನ್ನು ಸ್ವಲ್ಪ ಉತ್ತೇಜನ ಕೊಡೋದಾಗಿರುತ್ತೆ, ನಿಮ್ಮನ್ನು ಹೊಗಳಿರೋದಾಗಿರುತ್ತೆ, ಅದೆಲ್ಲ ಕೂಡ ಆಗತ್ತೆ. ಇವತ್ತಿನ ಕೆಲಸ ಅಂತ ಬಂದಾಗ ತುಂಬ ಚೆನ್ನಾಗಿರುತ್ತೆ. ಆದರೆ ಎರಡನೇ ಮನೇಲಿ ಕುಜ ಇರೋದ್ರಿಂದ ಕುಟುಂಬದಲ್ಲಿ ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ತೀನಿ. ಮತ್ತು ಗಂಡ ಹೆಂಡತಿ ನಡುವೆ ಎಲ್ಲೋ ಒಂಚೂರು ಮನಸ್ತಾಪ ಇದ್ರೂ ಇವತ್ತು ಮಾತಾಡ್ಕೊಂಡು ಸರಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗ್ತೀರಾ. ಮತ್ತು ನೋಡಿ, ನಿಮಗೆ 11ನೇ ಮನೇಲಿ ಗುರು, ಶುಕ್ರ ಮತ್ತು ಚಂದ್ರ ನಿಮಗೆ 11ನೇ ಮನೇಲಿ ಬರೋದ್ರಿಂದ ಸಿಂಹರಾಶಿಯವರು ಏನಾದರೂ ಕೆಲಸ ಮಾಡೋದಿದ್ರೆ ಇವತ್ತಿನ ದಿನ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ತುಂಬ ಪಾಸಿಟಿವ್ ಆಗುತ್ತೆ. ಯಾಕಂದರೆ ಇವತ್ತಿನ ದಿನ ನಿಮಗೂ ಕೂಡ ತುಂಬ ಸ್ಪೆಷಲ್ ಡೇ ಅಂತ ಹೇಳ್ತೀನಿ ಸಿಂಹರಾಶಿಯವರಿಗೆ. ಹಾಗಾಗಿ ಏನಾದರೂ ನೀವು ಹೊಸದಾಗಿ ಏನಾದರೂ ಮಾಡಬೇಕು, ಇಲ್ಲ ಯಾವುದಾದ್ರೂ ಒಂದು ಮೀಟಿಂಗ್ ಮಾಡಬೇಕು, ತುಂಬ ದಿವಸದಿಂದ ಎಳೀತಿದೆ ಇಲ್ವಾ, ನಿಮ್ಮ ಕೋರ್ಟ್ ಸಮಸ್ಯೆ, ಕೇಸ್ ಸಮಸ್ಯೆ ಏನಾದರೂ ಇದ್ದರೆ ಇವತ್ತಿನ ದಿನ ಮಾತಾಡ್ಕೊಂಡ್ರೆ ಖಂಡಿತವಾಗ್ಲೂ ಅವರು ರಾಜಿಗೆ ಬರೋದು, ಪರಿಹಾರ ಆಗೋದು ಇವೆಲ್ಲ ಕೂಡ ಆಗುತ್ತೆ ಸಿಂಹರಾಶಿಯವ್ರಿಗೆ. ನೋಡಿ, ನೀವು ಇವತ್ತು ಏನನ್ನು ಯೂಸ್ ಮಾಡಬೇಕು ಅಂದರೆ ಗೋಧಿಯನ್ನು ಯೂಸ್ ಮಾಡಿದ್ರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಗೋಧಿ ನುಚ್ಚಿಂದ ಏನಾದರೂ ಸ್ವೀಟ್ ಆದರೂ ಮಾಡಿ ಅಥವಾ ಉಪ್ಪಿಟ್ಟು ಏನು ಬೇಕಾದ್ರೂ ನೀವು ಮಾಡ್ಕೊಳ್ತೀನಿ, ಅದು ನಿಮ್ಮ ಒಂದು ದೇಹದೊಳಗೆ ಹೋದರೆ ಇವತ್ತು ತುಂಬ ಪಾಸಿಟಿವ್ ಇರುತ್ತೆ ಅಂತ ಹೇಳ್ತೀನಿ. ಸೂರ್ಯ ನಮಸ್ಕಾರ ಮಾಡಿದ್ರು ಕೂಡ ಸಿಂಹರಾಶಿಯವರಿಗೆ ತುಂಬ ಒಳ್ಳೇದು ಇವತ್ತು. ಇವತ್ತಿನ ದಿನ ಸೂರ್ಯ ನಮಸ್ಕಾರ ಕೂಡ ಮಾಡ್ಬೋದು. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ನೋಡಿ, ಮನೇಲಿ ಎಲ್ಲೋ ಗಂಡ ಹೆಂಡತಿ ಮಧ್ಯೆ ಏನಾದರೂ ಮನಸ್ತಾಪ ಆಗಿದ್ದು, ಜಗಳ ಆಗಿದ್ದು ಅಂಥದ್ದೆಲ್ಲ ನಡೀತಾ ಇದ್ರೆ ಖಂಡಿತವಾಗ್ಲೂ ಇವತ್ತಿನ ದಿನ ಸ್ವಲ್ಪ ರಾಜಿಯಾಗಿ ಅಂತ ಹೇಳ್ತೀನಿ. ಯಾಕಂತಂದರೆ ಇದು ತೀರಾ ವಿಕೋಪಕ್ಕೆ ಹೋಗೋದು ಬದಲು ಇವತ್ತಿನ ದಿನ ಮಾತಾಡಿ ಖುಷಿ ಖುಷಿಯಾಗಿದ್ರೆ ಸ್ವಲ್ಪ ಚೆನ್ನಾಗಿರ್ತೀರಾ ಅಂತ ಹೇಳ್ತೀನಿ. ಹಾಗೆ ನೋಡಿ, ಕನ್ಯಾ ರಾಶಿಯವರಿಗೆ ನಿಮ್ಮ ಒಂದು ಕೆಲಸ ಅಂತ ಬಂದಾಗ ನಿಮ್ಮ ಕೆಲಸದ ವಿಚಾರದಲ್ಲಿ ಲಾಭವನ್ನು ನೋಡ್ತೀರಾ, ನೀವು ಲಾಭದಲ್ಲಿ ಇರ್ತೀರಾ. ಹಾಗೆ ಎಲ್ಲೋ ಕೋರ್ಟು ಕೇಸು ಅಂತ ನಿಮಗೆ ಶುರು ಆಗಿರುತ್ತೆ. ಯಾಕಂದರೆ ನಿಮ್ಗೆ ಆಲ್ರೆಡಿ ಸೂರ್ಯ ಕೇತು 12ನೇ ಮನೇಲಿ ಬಂದಾಗೇನೆ ನಿಮ್ದು ಹಳೆ ಕೇಸ್ ಯಾವುದಾದ್ರೂ ರಿವೀಲ್ ಆಗಿರುತ್ತೆ ಅಂತ ಹೇಳಿದೆ, ಕೋರ್ಟ್ ಸಮಸ್ಯೆ ಇರುತ್ತೆ ಅಂತ ಹೇಳಿದೆ. ಅದ್ರ ಬಗ್ಗೆ ಕೂಡ ನೀವು ಇವತ್ತಿನ ದಿನ ಮಾತಾಡಿ ಪರಿಹರಿಸ್ಕೊಂಡ್ರೆ, ಇಲ್ಲ ಅದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಒಂದು ಲಾಯರ್ ಕನ್ಸಲ್ಟ್ ಮಾಡೋದಾಗಿರ್ಬೋದು, ಅಥವಾ ನಿಮ್ಮಲ್ಲಿ ಯಾರು ಕೇಸ್ ಹಾಕಿರ್ತಾರೆ, ಯಾರು ಮಾತಾಡ್ತಿರ್ತಾರೆ ಅವ್ರ ಹತ್ರನೇ ಮಾತಾಡಿದ್ರು ಕೂಡ ಇವತ್ತಿನ ದಿನ ನಿಮಗೆ ಪಾಸಿಟಿವ್ ಆಗುತ್ತೆ. ಅಂದರೆ ಏನೋ ಒಂದು ರೀತಿ ನಿಮಗೆಲ್ಲೋ ಒಂದು ಕಡೆ ಅದರ ಒಂದು ಶುಭ ಒಂದು ಸಮಾಚಾರ ನಿಮಗೆ ಸಿಗುತ್ತೆ ಅಂತ ಹೇಳ್ತೀನಿ. ಹಾಗಾಗಿ ಕನ್ಯಾ ರಾಶಿಯವರು ಮೇನ್ ಪ್ರಾಬ್ಲಮ್ ಇದೇ ಇರುತ್ತೆ. ಇದೊಂದನ್ನು ನೀವು ಸರಿ ಮಾಡ್ಕೊಂಡ್ಬಿಟ್ರೆ ಇವತ್ತಿನ ದಿನ ನೀವು ಏನು ಬೇಕಾದರೂ ಮಾಡ್ಬೋದು ಅಂತ ಹೇಳ್ತೀನಿ. ಹಾಗೆ ನೋಡಿ, ಕನ್ಯಾ ರಾಶಿಯವರು ಮುಖ್ಯವಾಗಿ ಇವತ್ತು ಕೆಂಪು ರೆಡ್ ಫ್ರೂಟ್ ಆಗಿರ್ಬೋದು, ಕೆಂಪು ತರಕಾರಿ ಆಗಿರ್ಬೋದು, ಇದನ್ನು ಯೂಸ್ ಮಾಡಿದ್ರೆ ತುಂಬ ಒಳ್ಳೇದಾಗುತ್ತೆ ಕನ್ಯಾ ರಾಶಿಯವರಿಗೆ. ಸೊ ಇವತ್ತಿನ ದಿನ ನೀವು red colour fruit, red colour ವೆಜಿಟೇಬಲ್ನ ಇವತ್ತು ನೀವು ಹೊಟ್ಟೆಗೆ ತಗೊಂಡ್ರೆ ನಿಮಗೆ ತುಂಬ ಪಾಸಿಟಿವ್ ಡೇ ಅಂತ ಹೇಳ್ತೀನಿ. ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯವರಿಗೆ ತುಂಬ ಟೈಮ್ ಚೆನ್ನಾಗಿದೆ. ಯಾಕಂದರೆ ರಾಶಿಯಾಧಿಪತಿ ಶುಕ್ರ ಅವರಿಗೆ 9ನೇ ಮನೆಗೆ ಹೋಗಿರ್ತಾರೆ. ಸೊ ನಿಮ್ಮ ಮನೆಯಲ್ಲಿ ನೀವು ಅಷ್ಟೇ, ಯಾಕಂದರೆ ಗುರು ಶುಕ್ರ ಚಂದ್ರ 9ನೇ ಮನೇಲಿ ಇರ್ತಾರೆ. ನಿಮ್ಮ ಹಿರಿಯರಿಂದ ನೀವು ಏನಾದರೂ ಒಂದು ಗಿಫ್ಟ್ ಸಿಗೋದಾಗಿರ್ಬೋದು, ಅಥವಾ ಅವರಿಂದ ಏನಾದರೂ ಹೊಗಳಿಕೆ ಮಾತಾಗಿರ್ಬೋದು, ಅಥವಾ ಅವ್ರು ಬಂದು ನಿಮ್ಮನ್ನು ಬ್ಲೆಸ್ ಮಾಡಿದ್ರೆ ಅಷ್ಟೇ ಸಾಕು, ಗಿಫ್ಟು ಒಂದೇ ಅಂತಲ್ಲ, ನಿಮ್ಮನ್ನು ಬ್ಲೆಸ್ ಮಾಡಿದ್ರು ಕೂಡ ನೀವು ತುಂಬ ಚೆನ್ನಾಗಿರ್ತೀರಿ ಇವತ್ತು. ಹಾಗಾಗಿ ನಿಮ್ಮ ಹಿರಿಯರನ್ನ ಮನೇಲಿ ಯಾರು ದೊಡ್ಡವ್ರು ಇರ್ತಾರೆ ನಿಮ್ಮ ಮನೇಲಿ, ತುಲಾರಾಶಿಯವ್ರ ಮನೇಲಿ, ಅವರು ಅವರ ಒಂದು ಆಶೀರ್ವಾದವನ್ನು ಪಡೀರಿ, ತುಂಬ ಒಳ್ಳೇದಾಗುತ್ತೆ ಇವತ್ತು. ಹಾಗೆ ನೋಡಿ, ನಿಮಗೆ ಭೂಮಿ ವ್ಯವಹಾರ ಮತ್ತು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ನು ಆ ಥರ ಇದ್ದರೆ ಅದೊಂದು ವಿಚಾರಕ್ಕೆ ನೀವು ಸ್ವಲ್ಪ ದೂರ ಇರಿ ಇವತ್ತು, ಅದ್ರ ಬಗ್ಗೆ ಏನೂ ಮಾತಾಡಬೇಡಿ. ಆದರೆ ನಿಮಗೆ ಗೌರ್ಮೆಂಟ್ ಜಾಬ್ ಆಗಿರ್ಬೋದು ಅಥವಾ ಗೌರ್ಮೆಂಟ್ ಕೆಲಸ, ರಾಜಕೀಯದ ವಿಚಾರ ಏನೇ ಆಗಿರ್ಬೋದು, ಅದ್ರ ಬಗ್ಗೆ ಏನೇ ಚರ್ಚೆ ಮಾಡೋದಿದ್ರು ಇವತ್ತು ಮಾಡಿ, ತುಂಬ ಪಾಸಿಟಿವ್ ಆಗುತ್ತೆ. ಇವತ್ತಿನ ಮಾತು ನಿಮ್ಮನ್ನು ನೆರವೇರಿಸ್ಕೊಡುತ್ತೆ. ನಿಮ್ಮ ಮಾತು, ನೀವೇನು ಮೀಟಿಂಗ್ ಮಾಡ್ತೀರಾ ಅದು ನಿಮಗೆ ತುಂಬ ಪಾಸಿಟಿವ್ ಆಗುತ್ತೆ. ಹಾಗೆ ನಿಮಗೆ ಎಲ್ಲೋ ಒಂದು ಕಡೆ ತುಲಾರಾಶಿಯವರಿಗೆ ಯಾವುದಾದ್ರೂ ಹಳೆಯ ದುಡ್ಡು ಬರೋದಿದ್ರೆ ಇವತ್ತು ಕೇಳಿ ನೋಡಿ, ಇವತ್ತು ಖಂಡಿತವಾಗ್ಲೂ ನಿಮಗೆ ಅದು ನಿಮ್ಮ ಕೈ ಸೇರುತ್ತೆ. ಅಕಸ್ಮಾತು ಯಾರಾದರೂ ಕೊಡೋರು ನೀವು ಕೊಟ್ಟಿರೋರು ಕೊಟ್ಟಿಲ್ದಿರ ತುಂಬ ಸತಾಯಿಸ್ತಾ ಇದ್ರೆ ಅವ್ರನ್ನ ಇವತ್ತಿನ ದಿನ ಕೇಳಿ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ದುಡ್ಡು ಕೊಡ್ತಾರೆ. ಇವತ್ತು ಕೊಟ್ಟಿಲ್ಲ ಅಂದರೂ ಮುಂದಿನ ದಿನ ಕೊಡ್ತೀವಿ ಅಂತ ಒಂದು ಆಶ್ವಾಸನೆನಾದರೂ ಕೊಡ್ತಾರೆ. ಆವಾಗ ನಿಮ್ಗೆ ಸ್ವಲ್ಪ ರಿಲೀಫ್ ಆಗುತ್ತೆ. ಸ್ವಲ್ಪ ಅದರಿಂದ ಏನಾದರೂ ನೀವು ಬೇಜಾರಾಗಿದ್ದರೆ ಅದು ಕೂಡ ನಿಮಗೆ ಇವತ್ತು ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ತೀನಿ. ತುಲಾ ರಾಶಿಯವರು ಇವತ್ತು ಏನಪ್ಪ ಮಾಡಬೇಕು ಅಂದರೆ ನೋಡಿ, ಇವತ್ತು ನೀವು ಅತಿ ಹೆಚ್ಚು ಅವರೆಕಾಳನ್ನು ಬಳಸಿ, ಅವರೇ ಬೇಳೆಯನ್ನು ಬಳಸಿ ಇವತ್ತು ಊಟ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಅಥವಾ ನೀವು ಸೊಪ್ಪನ್ನು ಕೂಡ ಇವತ್ತು ತಿನ್ಬೋದು. ಯಾವುದಾದ್ರೂ ಗ್ರೀನ್ ವೆಜಿಟೇಬಲ್, ಗ್ರೀನ್ ಹಸಿರು ಸೊಪ್ಪನ್ನು ಕೂಡ ನೀವು ಇವತ್ತು ತಿಂದರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ.